ಲೋ ಲೋ ನನ್ನ ಮಗನೇ ಸುನಿಲ, ಇದೆಲ್ಲ ಇನ್ನು ಮಂತವಲೇನಿದೆಯಾ? ಬಾರಲ್ಲ ಲೋ, ಹೋಗೋಣ.
ಇವನು ಯಾರ್ಲಿ ಇವನು? ಲೋ ಚಂದು, ಇದೆಲ್ಲ ನೀನು ಬರ್ತಾ ಬರ್ತಾನೆ ಎಲ್ಲೋಗನ ಏನು ಅಂತ ಏನು ಹೇಳಲ್ಲ. ಬಾರಲ್ಲ ಲೋ ಹೋಗೋಣ ಅಂತ ಹೇಳಿದೆ, ಎಲ್ಲೋಗಣ? ಇಂಥ ಹೋಗೋಣ ಅಂತ ಏನಾರ ಅಂದ್ರೆ ಬೇಕಾದ್ರೆ ಹೋಗ್ಬೋದಪ್ಪ. ಬರ್ತಾ ಬರ್ತಾನೆ ಬಾರಲ್ಲ ಹೋಗೋಣಂತೆ. ಹೇಳದಿದ್ರೆ ಕರೆಕ್ಟಾಗಿ ಹೇಳು ಎಲ್ಲೋಗೋಣ ಅಂತ.
ಲೋ ಇವನು ಯಾರ್ಲಿ ಇವನು? ಲೋ ನನ್ನ ಮಗನೇ ಸುನಿಲ, ಏನ್ ಗೊತ್ತೇನೋ ಲೋ? ಅದೇ ಕಣ ಪ್ರವೀಣ, ಪ್ರವೀಣ ಇತ್ತಂದ ಕಣೋ ವಾಚು, ಸ್ಮಾರ್ಟ್ ವಾಚ್ ಅಂತ ಕಣೋ. ಹೆಂಗೈತ್ ಗೊತ್ತಾ? ಬ್ಲಾಕ್ ಕಲರ್ ವಾಚು, ಸ್ಕ್ರೀನ್ ಮೊಬೈಲಲ್ಲಿ ಸ್ಕ್ರೀನ್ ಹೆಂಗ್ ವರ್ಕ್ ಮಾಡೋದು ನೋಡು, ಹಂಗ ಆಡೋದು ಕಣೋ. ಫೋನ್ ಮಾಡ್ಬೋದಂತೆ, ಹಾರ್ಟ್ ಪ್ರೆಷರು, ಗೇಮ್ ಆಡ್ಬೋದಂತೆ, ಅಲಾರಾಮ್ ಇಟ್ಕೋಬೋದು. ಏನನ್ನೈತ್ ಗೊತ್ತೇನೋ, ಸಖತ್ತಾಗೈತ್ ಕಣೋ. ಫೋನ್ ಮಾಡ್ಬೋದು, ಸಾಂಗ್ ಕೇಳ್ಬೋದು, ಎಲ್ಲಾನು ಐತ್ ಕಣ. ಮೊದ್ನೇ ಊರಿಂದ ಅವ್ರ ಅತ್ತೆ ಬಂದಿತ್ತಂತೆ, ಅತ್ತೆ ತಗೊಂಬಂದ್ ಕೊಟ್ಟೋಗಿತ್ತಂತೆ ಕಣೋ. ಸಖತ್ತಾಗೈತ್ ಕಣ. 2,500 3,000 ಅಂತೆ. ಹೆಂಗೈತ್ ಗೊತ್ತಾ ವಾಚು? ಸಖತ್ತಾಗೈತ್ ಕಣಲೋ. ಬಾರ ನಾವು ಇಸ್ಕೊಂಡು ನೋಡೋಣ ಹೆಂಗೈತೆ. ನಾವು ಇಸ್ಕೊಂಡು ನೋಡಿ ಒಂದೆರಡು ಸಲ ಹಾಕೊಂಡು ಹಾರ್ಟ್ ಪ್ರೆಷರ್ ಎಲ್ಲ ಚೆಕ್ ಮಾಡ್ಬೋದಂತೆ ಕಣಲೋ. ನೋಡೋಣ ಬರ್ತೀಯಾ, ಹೋಗೋಣ?
ಲೋ ಲೋ ನನ್ನ ಮಗನೇ ಚಂದು, ನಾನು ಇವಾಗಲೇ ಹೇಳ್ತಿದ್ದೀನಿ ನೋಡು, ಮಗನೇ ಗಿಗನೆ ಅಂತ ಎಲ್ಲ ಹೇಳ್ಬೇಡ ನೋಡು, ಇವಾಗಲೇ ಹೇಳ್ತಿದ್ದೀನಿ. ಮಾತಾಡ್ಸಿದ್ರೆ ಯಾವಾಗ ಮಾತಾಡ್ಸು. ಓಹೋ, ಇವ್ನು ಯಾಕ ಅರೆ ಹೊಡೆಯಕ್ಕೆ ಯಾವಾಗ್ಲೂ ಮಗನೇ ಗಿಗನೆ ಹಂಗು ಹಿಂಗು ಅಂತ ಹೇಳ್ತಾನೆ. ಯಾರಾದ್ರೂ ಏನಂತಾರಲ್ಲ ಕೇಳಿಸ್ಕೊಂಡ್ರೆ, ಕರೆಕ್ಟಾಗಿ ಮಾತಾಡ್ಸಪ್ಪ ನೀನು.
ಲೋ ತಪ್ಪಾಯ್ತು ಕಣಪ್ಪ ಸ್ವಾಮಿ. ಯಾ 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 ಲೋ, ನನ್ನ ಫ್ರೆಂಡ್ ಅಂತ ಏನ ಪ್ರೀತಿಯಿಂದ ಕರೆದ್ರೆ ನೀನ್ ಹೆಂಗ್ ಹೆಂಗನ ಮಾತಾಡ್ತೀಯಲ್ಲೋ, ಏನಾಯ್ತು ಇವತ್ತು ನಿನ್ಗೆ? ಆಯ್ತು ಬಿಡೋ, ತಪ್ಪಾಯ್ತು ಕಣಪ್ಪ ಸ್ವಾಮಿ. ಸುನೀಲಣ್ಣ, ಬಾರಣ್ಣ ಹೋಗ್ ಬರೋಣ. ಹಿಂಗ್ ಕರೆದ್ರೆ ಚಂದ ಏನ ನಿನ್ಗೆ? ಹಾ.
ಓ ಹಂಗಲ್ ಕಣಲೋ ಚಂದು, ನೀನು ಒಬ್ನೇ ಇದ್ರೆ ಬೇಕಾದ್ರೆ ಹೇಳಿದ್ರೆ ನನ್ಗೇನ್ ಬೇಜಾರಾಗಲ್ಲ. ಇಲ್ಲಿ ಹೇಳಿರ್ತೀಯ ನೋಡು, ಹಂಗೇನೆ ತಿರ್ಗಾ ಸ್ಕೂಲ್ನಲ್ಲೆಲ್ಲ ಹಂಗೇನೆ ಹೇಳ್ತಿರ್ತೀಯ ಮಗನೇ ಮಗನೇ ಅಂತ. ಯಾರು ಕೇಳಿಸ್ಕೊಂಡವ್ರು ಏನಂತಾರೆ? ಅವರು ನನ್ನ ಹಂಗೆ ಕರಿಯಲ್ವಾ? ನೀನ್ ನೋಡಿ, ನೀನು ಹೆಂಗ್ ಮಾತಾಡ್ತೀಯ ನೀನು? ಅದೇ ಕಣ, ಅದೇ ಸ್ಮಾರ್ಟ್ ವಾಚ್ ಅಂದ್ರೆ ಅದೇ ಕಣ, ಅಲಾರಾಮು ಫೋನ್ ಎಲ್ಲ ಕನೆಕ್ಟ್ ಆಗುತ್ತೆ ನೋಡು. ಹಾಡೆಲ್ಲ ಕೇಳ್ಬೋದು, ಅದ್ರಲ್ಲೇನೆ ಎಲ್ಲಾನು ಇರುತ್ತೆ ನೋಡು. ಅದ ಸ್ಮಾರ್ಟ್ ವಾಚ್ ಅಂದ್ರೆ ಅದ್ ತಗೊಂಬಂದಾನಿಲ್ಲ ಅವನು.
ಹ್ಞೂ ಕಣಲೋ, ಸಖತ್ತಾಗೈತೆ ಕಣ ವಾಚು. ನಾನು ನೋಡ್ದೆ ನೋಡು, ಭಯಂಕರವಾಗೈತೆ ವಾಚ್. ಹೆಂಗಿದೆ ಗೊತ್ತಾ? ಒಂದ್ಸಲಿನಾದ್ರೂ ಹಾಕೊಂಡು ನೋಡ್ಬೇಕು ಕಣೋ. ಎಲ್ಲಾರು ಕೈಯೆಲ್ಲ ಇಟ್ಕೊಂಡು ಹಾರ್ಟ್ ಪ್ರೆಷರು ಅದು ಇದು ಎಲ್ಲಾನು ನೋಡ್ತಿದ್ದ ಕಣ, ಆಟ ಆಡ್ತಿದ್ದ. ಅದ್ರಲ್ಲಿ ಗೇಮು ಆಡ್ಬೋದಂತೆ ಕಣೋ, ಹಾಡ್ ಕೇಳ್ಬೋದಂತೆ, ಗೇಮ್ ಆಡ್ಬೋದಂತೆ, ಎಲ್ಲದನ್ನು ಇಟ್ಕೊಂಡಿದ್ದ ಕಣ ಅವನು.
ಮತ್ತೆ ಇನ್ನು ಇಲ್ಲೇ ನಿಂತಿಯಲ್ಲ, ನಡಿಲ್ಲ ಮತ್ತೆ ಬಿರ್ಬಿರ್ನೆ ಹೋಗೋಣ. ಹೋಗಿ ನಾವು ಇಸ್ಕೊಂಡು ಎಲ್ಲ ನೋಡ ನಡಿಯೋ ಉಪಾಯದಿಂದ ಏನಾದ್ರೂ ಮಾಡ್ಬಿಟ್ಟು ನಾವು ಹೆಂಗಿರುತ್ತಂತ ಎಲ್ಲ ನೋಡ ನಡಿ.
ಏಯ್ ಪಾಪ ಸುನಿಲ, ಎಲ್ಲ ಹೋಗ್ತಿರೋದು? ಹಾ, ಎಲ್ಲ ಇಬ್ರಾಳುನು ಅಲ್ಲೇ ಹೊಲ್ಟಿದಿರಲ್ರೋ, ಎಲ್ಲ ಹೋಗ್ತಿರೋದು? ಹಾ, ಏನು ಬೇಡ, ಎಲ್ಲ ಹೋಗೋದ್ ಬೇಡ. ಮನೆ ಹತ್ರ ನೀನು ಕುಕ್ಕರ್ ಬಡ್ದು ಓದ್ಕೊಳ್ರ ಸುಮ್ನೆ. ಎಲ್ಲ ಎಲ್ಲ ಹೊಲ್ಟಾರಿಲ್ಲ, ಮಾಡೋ ಕೆಲ್ಸ ಇಲ್ದಲೆ.
ಅಜಯ್, ಏನ್ ಗೊತ್ತೇನಜಯ್, ನಾವೇನ್ ಎಲ್ಲ ಹೋಗ್ತಿಲ್ ಕಣಜಯ್. ಈ ಅಜ್ಜಿ ನೋಡು, ನಾವೆಲ್ಲ ಹೋಗೋಣ, ನಾವೇನ್ ಎಲ್ಲ ಹೋಗ್ತಿಲ್ ಕಣಜಿ, ಇಲ್ಲೇ ಅದೇ ಕಣಜಿ, ಅವ್ನ್ ಪ್ರವೀಣ್ ಇದ್ದಾನ ನೋಡು, ನಮ್ ಕ್ಲಾಸ್ ಪ್ರವೀಣ, ಪ್ರವೀಣರ್ ಮಂತ ಹೋಗ್ತಿದೀವಿ ಕಣಜಿ. ಮತ್ತೆ ಅವನಿಗೆ ಅವ್ರ ಮನೇಲಿ ಹೊಸ ವಾಚ್ ತಗೊಂಬಂದ್ ಕೊಟ್ಟಿದಾರಂತೆ ಕಣಜ್ಜಿ, ಸ್ಮಾರ್ಟ್ ವಾಚ್. ಹೆಂಗಾಯ್ತು ಗೊತ್ತಾ? ನೀನಾದ್ರೂನು ಅಂತವೆಲ್ಲ ಕೊಡ್ಸಲ್ಲ, ನಾನಾದ್ರೂ ನೋಡ್ಕೊಂಡ್ ಬರ್ತೀನಿ ಸುಮ್ನಿರು. ಈ ಅಜ್ಜಿ ನೋಡು, ಏನೇನೋ ಹೇಳ್ತಿರುತ್ತೆ, ಎಲ್ಲಾರು ಹೋಗೋದ್ರು ಆಯ್ತು, ಅಲ್ಲೇ ಬಂದ್ಬಿಡುತ್ತೆ ಈ ಅಜ್ಜಿ ಬೈಯಕ್ಕೆ. ಸುಮ್ನಿರಜಿ.
ಎಂತದಲ್ಲ ಪಾಪ, ಎಂತದ ವಾಚ್ ಅಂತಿದೆಯಲ್ಲೋ, ಎಂತದ ಸಾರ್ಟ್ ವಾಚು ಏನ ಹಂಗಂದ್ರೆ? ಹಾ, ಕೈಲೇ ಹಾಕಣದೇನ ಅದು? ಇವತ್ತೇ ಕಣಪ್ಪ ನಾನು ಕೇಳ್ತಿರೋದು ಸಾರ್ಟ್ ವಾಚ್ ಅಂತ. ಹಾ, ಅದೆಂತದ ವಾಚ್ ಅದು? ಹಾ, ಎಲ್ ಸಿಗುತ್ತದು?
ಈ ಅಜ್ಜಿ ನೋಡು ಅಜಯ್, ಅದನ್ನು ವಾಚನೇನೆ ಕೈಗೆ ಹಾಕೋಣದು, ಆದ್ರೆ ಅದ್ರಲ್ಲಿ ಹೃದಯದ ಪ್ರೆಷರು ಹಂಗೇನೇನೆ ಹೃದಯದ ಬಡಿತ ಎಲ್ಲ ನೋಡ್ಬೋದು, ಗೇಮ್ ಆಡ್ಬೋದು, ಹಂಗೇನೇನೆ ಸಾಂಗ್ ಎಲ್ಲ ಕೇಳ್ಬೋದು ಕಣದಿ, ಹಾಡೆಲ್ಲ ಕೇಳ್ಬೋದು ಅದ್ರಲ್ಲಿ. ಸಖತ್ತಾಗಿರುತ್ತೆ. ಎಷ್ಟ್ ಗೊತ್ತಾ ಅದು? 3,500, 4,000 ಅದು ದುಡ್ಡು. ನೋಡ್ಕೊಂಡ್ ಬರ್ತೀನಿ ತಡಿ ಅಜ್ಜಿ ಅಂದ್ರೆ ಈ ಅಜ್ಜಿ ನೋಡ್ ಬಿಡ್ತಿಲ್ಲ. ಸುಮ್ನಿರಜ್ಜಿ, ಇಲ್ಲೇ ಇರು, ನಾನು ಹೋಗಿ ಹಿಂಗ್ ಬರ್ತೀನಿ, ಒಂದೇ ಒಂದ್ ಕ್ಷಣ ಹಿಂಗ್ ಹೋಗಿ ನೋಡ್ಕೊಂಡ್ ಬರ್ತೀನಿ ಸುಮ್ನಿರಜ್ಜಿ.
ಅಬಾ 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 ಬಾಬಾ, ಇಂಥ ವಾಚ್ ಎಲ್ಲ ಬಂದ್ಬಿಟ್ಟವೆಲ್ಲ ಪಾಪ. ಆ ಅಬಾ ಅಬಾ, ನಮ್ಮ ಯಾವತ್ತೂ ನೋಡಿರೋ ಕಳೆ ಇಂಥವೆಲ್ಲ. ಹಾ, ನಮ್ಮ ಕಾಲದಲ್ಲೆಲ್ಲ ಸದ್ಯ ಕೈಗೆ ಹಾಕೋಣದ ಟೈಮ್ ನೋಡಕ್ಕೂ ವಾಚ್ ಇರ್ತಿರಲ್ಲ ಕಳ್ಳೆ ಪಾಪ. ಇವಾಗ ಇಂತಿಂಥ ವಾಚ್ ಎಲ್ಲ ಬಂದವನ್ನು. ಸರಿ ಕಣಪ್ಪ, ಆಯ್ತು, ಹೋಗಿ ನೋಡ್ಕಂಬ. ತಿರ್ಗಾ ಅವನ ಹತ್ರ ಇಸ್ಕೊಂಡು ಏನಾದ್ರೂ ಅದ್ಮಿ ಅದನ್ನು ಆಳ್ಗೀಳ್ ಮಾಡ್ಬಿಟ್ಟು ಏನಾದ್ರೂ ಮಾಡ್ಗಿಡಿಯ ಮತ್ತೆ ಯಾಕ್ ಬೇಕು? ಹಾ, ಮತ್ತೆ ಕಿತ್ತಾಟ ಕಿತ್ತಾಟ ಮಾಡ್ಕೊಂಬರೋದು ಬೇಡ, ಸುಮ್ನೆ ಇಸ್ಕೊಂಡು ನೋಡು, ಸುಮ್ನೆ ಬಂದ್ಬಿಡು, ಸರಿನಾ? ಏಯ್ ಚಂದು, ಕೇಳಿಸ್ತೇನಾ? ಹಾ, ಇಸ್ಕೊಂಡು ಅದು ಇದು ಅಧ್ವಾನ ಮಾಡಿರ ಮತ್ತೆ ಇವಾಗ್ಲೇ ಹೇಳ್ತಿದೀನಿ. ಹಾ, ಸುಮ್ನೆ ನೋಡ್ಕೊಂಡು ಸುಮ್ನೆ ಬರ್ರಿ ಸಾಕು. ಸರ್ ಕಣಜಿ, ಆಯ್ತು, ಹಿಂಗ್ ಹೋಗಿ ಹಿಂಗ್ ನೋಡ್ಕೊಂಡ್ ಬರ್ತೀವಿ ಕಣಜಿ. ನಮ್ಗೇನಾದ್ರೂ ಅದನ್ನ ಏನೂ ಮಾಡಕ್ ಬರಲ್ಲ ಅದು, ನಮ್ಗೇನು ಗೊತ್ತಾಗಲ್ಲ ಏನಿಲ್ಲ. ಸುಮ್ನೆ ಹೋಗಿ ಹಿಂಗ್ ನೋಡ್ಕೊಂಡ್ ಬರ್ತೀವಿ ಆಸೆಗೆ ಅಷ್ಟೇನೇನೆ, ಇನ್ನೇನಿಲ್ಲ ಕಣಜಿ. ನಾವ್ ಹೋಗ್ ಬರ್ತೀವಿ ಕಣಜಿ. ಲೋ ಸುನಿಲ, ಬಾರ್ಲ ಬೀರ್ನೆ ಒತ್ತಾಯ್ತು. ಅಬಾ ಅಬಾ ಅಬಾ, ನೋಡಿದ್ರೇಂದ್ರಪ್ಪ, ಎಂತ ಕಾಲ ಬಂತು, ಎಂತ ಕಾಲ ಬಂತು. ನಾವೆಲ್ಲ ಚಿಕ್ಕವರಿದ್ದಾಗ ಸದ್ಯ ಟೈಮ್ ನೋಡೋದಕ್ಕೆ ನಮ್ಮಲ್ಲಿ ಒಂದೊಂದು ಗಡಿಯಾರನೂ ಯಾವಾಗಿರ್ತಿರಲಿಲ್ಲ ಕಣ್ರಪ್ಪ. ಇವಾಗಿನ ಕಾಲದಲ್ಲಿ ಚಿಕ್ಕ ಚಿಕ್ಕ ಮಕ್ಳುಗಳಿಗೆಲ್ಲ ವಾಚ್, ಏನು ಮಾಡೋಕ್ಕಾಗಲ್ಲ, ಕಾಲ ಅಂತದ್ ಬಂತು, ಏನು ಮಾಡೋಕ್ಕಾಗಲ್ಲ. ಆದ್ರೆ ನಾವೆಲ್ಲ ಚಿಕ್ಕವರಿದ್ದಾಗ ಈ ಕುಂಟೆ ಪಿಲ್ಲೆ ಆಟ ಆಡೋದು, ಖೋಖೋ ಆಟ ಆಡೋದು, ಕಳ್ಳ ಪೊಲೀಸು, ಜೂಟಾಟ, ಚೌಕಾಬಾರ ಇಂಥ ಆಟ ಎಲ್ಲ ಆಡ್ತಿದ್ದು. ಇವಾಗಿನ ಮಕ್ಳುಗಳಿನ್ನೇನಿಲ್ಲ, ಬರೀ ಮೊಬೈಲಲ್ಲಿ ಮುಳುಗೋಗ್ಬಿಡ್ತಾರೆ, ಪ್ರಪಂಚನೇ ಕಾಣಿಸಲ್ಲ ಅವರಿಗೆ. ಏನು ಮಾಡೋಕ್ಕಾಗಲ್ಲ, ಪ್ರಪಂಚ ಹಂಗೈತೆ. ಆದ್ರೂ ನಾವು ಮನೆಯವ್ರು ಒಂದ್ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಸರಿ, ಕತೆ ಮುಂದುವರೆಯುತ್ತೆ ನೋಡ್ರಿ ಸ್ನೇಹಿತರೆ.
ಅಲ್ಲಿ ನೋಡಲು ಸುನಿಲ, ವಾಚ್ ಹಾಕೊಂಡು ಹೆಂಗೆ ಸ್ಟೈಲ್ ಆಗಿ, ಅದ್ರಲ್ಲೂ ಕೈ ಮುಂದೆನೆ ಇಟ್ಕೊಂಡ್ಬಿಟ್ಟಿದ್ದಾನೆ. ಎಲ್ಲಾರ್ಗು ಅವ್ನು ತಗೊಂಬಂದಿರೋ ವಾಚ್ ಎಲ್ಲಾರ್ಗೂ ಕಾಣಿಸ್ಬೇಕು ಹಂಗೆ ಕೈ ಮುಂದೆ ಇಟ್ಕೊಂಡ್ ಬಿಲ್ಡಪ್ ಕೊಡ್ಕೊಂಡ್ ಬರ್ತಿದ್ದಾನೆ ಎಲ್ಲಾರ ಮುಂದೆನೂ. ನೋಡ್ದ ಈ ನನ್ ಮಗನ್ ಬಿಲ್ಡಪ್ಪು, ಹೆಂಗ್ ಕೊಡ್ತಿದ್ದಾನೆ.
ಏನು ಪ್ರವೀಣ, ಹೊಸ ವಾಚ್ ತಗೊಂಡ್ಬಿಟ್ಟು ಫುಲ್ ಮೀಚಿದೆಯಲ್ಲ? ಏನ್ ಹೊಸ ವಾಚ್ ತಗೊಂಬಂದೆ ಅನ್ನು? ಎಷ್ಟು ರೂಪಾಯಿ ಕೊಟ್ಟ ಇದು? ಎಷ್ಟ ದುಡ್ಡು ಇದು?
ಲೋ ಸುನಿಲ, ಏನ್ ಗೊತ್ತೇನಾ, ಇದು ನಮ್ಮ ಅತ್ತೆ ತಗೊಂಬಂದ್ ಕೊಟ್ಟೋಯ್ತು ಕಣೋ. ಬೆಂಗಳೂರಿಂದ ಬಂದಿತ್ತು, ಕೊಟ್ಟೋಯ್ತು. 3000 ರೂಪಾಯಿ ಅಂತೆ ಗೊತ್ತಾ ಈ ವಾಚ್ಗೆ. ಏನೇನ್ ಕೆಲಸ ಮಾಡೋದು ಗೊತ್ತಾ? ಟೈಮ್ ನೋಡ್ಬೋದು ಇದ್ರಲ್ಲಿ, ಅಲಾರಾಮ್ ಬರುತ್ತೆ, ಸಾಂಗ್ ಎಲ್ಲ ಕೇಳ್ಬೋದು ಗೊತ್ತಾ ನಿನ್ಗೆ. ಇನ್ನೂ ಏನೇನೋ ಇದಾವ್ ಕಣೋ, ಸಖತ್ತಾಗೈತೆ ವಾಚು. ಚೆನ್ನಾಗ್ ಕಾಣ್ತೈತಾ?
ಕಣಲೋ, ಸಖತ್ತಾಗೈತೆ, ಚೆನ್ನಾಗ್ ಕಾಣ್ತೈತೆ ಕಣ. ಲೋ ಲೋ ಲೋ, ನನ್ಗೂನು ಒಂಚೂರು ಕೊಡ, ನಾನು ಒಂದ್ಗಳಿಗೆ ಹಾಕೊಂಡ್ ಕೊಡ್ತೀನಿ. ನಾನು ಚಂದು ಇಬ್ರು ಆಟ ಆಡ್ತೀವಿ ಒಂದ್ಗಳಿಗೆ. ಕೊಡಿಲಿ ನೋಡೋಣ ಹೆಂಗೈತೆ.
ಓ ತೆಗಿಯಲೋ ಕೈಯೇ ಸುಮ್ನೆ. ಇವ್ನು ನೋಡು ಇವನು. ಅಲ್ಲೇ ಇವಾಗಿನೂ ನಮ್ಮ ಅತ್ತೆ ತಗೊಂಬಂದ್ ಕೊಟ್ಟಿತ್ತೆ, ಹಾಕೊಂಡು ಓಡಾಡ್ತಿದ್ದೀನಿ. ಅಲ್ಲೇ ಬಂದ್ಬಿಟ್ಟ ಇವನು, ನನಗೂ ಕೊಡೋ ಅಂತ. ನಿಂದು ಒಳ್ಳೆ ಕಳ್ಳ ನಿಂದು, ಯಾವಾಗ್ಲೂ ಏನ್ ತಗೊಂಬಂದ್ರು ಫಸ್ಟ್ ನಿನ್ಗೇನೇ ಕೊಡ್ಬೇಕಾ ನಾವು? ಸುಮ್ನೆ ಹೋಗಲೋ ಸುನಿಲ. ಇವಾಗಿನೂ ಹಾಕೊಂಡಿದ್ದೀನಿ, ಅಲ್ಲೇ ಬಂದ್ಬಿಟ್ಟ ಇವನು, ನನಗೂ ಕೊಡ, ನಾನು ಹಾಕೊಂಡು ನೋಡ್ತೀನಂತ.
ಆಯ್ತು ಬಿಡಲೋ ಪ್ರವೀಣ, ನೀನ್ ಒಬ್ನೇ ಸೀಮೆಗಿಲ್ದದ್ ವಾಚೇನ್ ತಗೊಂಬಂದಿಲ್ಲ. ನೋಡಿ ನನ್ನ ಮಗ, ನಾನ್ ನೋಡ್ತೀನಿ ಒಂದ್ ಗಳಿಗೆ ಕೊಡ, ಇಲ್ಲಿ ಕೈಲಿ ಹಾಕೊಂಡ್ ಕೊಡ್ತೀನಿ ಅಂತ ನೋಡ್ ಕೊಡ್ತೀನಿ ಅಂತ ಹೇಳಿದ್ರೆ ಕೈ ತೆಗಿಯ ಅಂತಾನೆ. ನೀನು ಒಬ್ನೇನೆ ನೀನು ವಾಚ್ ನೋಡಿರೋದು, ನಾವೇ ನೋಡಿಲ್ಲ ಅನ್ಕೊಂಡಿದ್ಯೇನಲ್ಲೋ? ನಾವು ತಗೊಳ್ತೀವಿ ಬಿಡು, ಮುಂದುವಾರ ನಮ್ಮ ಅಜ್ಜಿ ಕರ್ಕೊಂಡು ಹೋಗ್ಬಿಟ್ಟು ತಗೊಳ್ತೀನಿ ಬಿಡು. ಲೋ ಚಂದು, ಇವನಿಗೆ ಯಾವತ್ತೂ ನನ್ನ ಜೊತೆಗೆ ಸೇರಿಸ್ಕೊಬಿಡ ಕಣ. ಇವನು ಮಿತ್ರ ದ್ರೋಹಿ ಕಣ ಇವನು. ನಾವೇನೋ ಫ್ರೆಂಡ್ ಅಂತ ಬಂದ್ರೆ ಹಿಂಗ್ ಮಾಡ್ತಾನಲ್ಲ ಇವನು. ಲೋ ಬಿಡ, ನಾವು ತಗೊಳ್ತೀವಿ. ನಾವೇನೋ ಪಾಪ ಅಂತ ಎಲ್ಲೋದ್ರೂ ಇವನಿಗೆ ಫ್ರೆಂಡ್ ಅಂತ ಜೊತೆಲಿ ಕರ್ಕೊಂಡು ಹೋಗ್ತೀವಿ, ಯಾರನ್ನೂ ಕರ್ಕೊಂಡು ಹೋಗಲ್ಲ. ನಾವಾದ್ರೆ ಏನಂದ್ರೆ ನಮ್ ಫ್ರೆಂಡ್ ಅಂತ ನಾವು ಜೊತೆಲಿ ಕರ್ಕೊಂಡು ಹೋಗ್ತೀವಿ ನೋಡು, ಅದಕ್ಕೆ ಇವ್ನು ಹಿಂಗೆ ಆಡ್ತಿರೋದ್ ಕಂಡ್ಲ ಚಂದ ಇವನು. ನಾವು ಕ್ರಿಕೆಟ್ ಆಡ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗ್ತೀವಿ, ಮೀನ್ ಹಿಡಿಯಕ್ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗ್ತೀವಿ, ಸೀಬೆಕಾಯಿ ಕಿತ್ಕೊಂಬರಕ್ ಹೋದಾಗೆಲ್ಲ ಕರ್ಕೊಂಡು ಹೋಗಿದೀವಿ. ಆದ್ರೂ ಇವನು ಇಂಥ ಮೋಸ ಮಾಡ್ತಾನಂತ ಗೊತ್ತಿರಲ್ಲ ಕಣ ಚಂದು. ಇವತ್ತೇ ಲಾಸ್ಟ್, ಫಸ್ಟ್ ಅಂಡ್ ಲಾಸ್ಟ್ ಕಣಲ್ಲೋ ಚಂದು. ಇವನು ಯಾವತ್ತೂ ಜೊತೆಗಂತೂ ಸೇರ್ತೀಯ. ನಡಿ ಹೋಗೋಣ, ಮಿತ್ರ ದ್ರೋಹಿ ಕಣ ಇವನು.
ಲೋ ಲೋ ಪ್ರವೀಣ, ಯಾಕಲ್ಲ ಸುನಿಲ್ ಹಿಂಗನ್ಬಿಟ್ಟೆ? ಪಾಪ ಕಣಲೋ, ಯಾವಾಗ್ಲೂ ನನ್ನ ಫ್ರೆಂಡ್ ಪ್ರವೀಣ, ನನ್ನ ಫ್ರೆಂಡ್ ಪ್ರವೀಣ ಅಂತಿರ್ತಾನಲ್ಲ, ಅದಕ್ಕ ಏನ ಫ್ರೆಂಡ್ ನೋಡಿದಾನೆ ಪಾಪ, ತಂದಾನೆ ವಾಚು, ಒಂದ್ ಗಳಿಗೆ ಆಟ ಆಡ್ಸೋಣ ನೋಡೋಣ ಅಂತ ತಗೊಂಬರಕ್ ಕೇಳಿದ್ರೆ ನೀನ್ ಹಿಂಗಂತೀಯನಲ್ಲ. ನೀನಲ್ಲೋ ನಾವೇನ್ ತಿಂದಾಕ್ತಿವ ವಾಚ್ನ? ಹೋಗಲೋ, ನಾವು ಮುಂದ್ ವಾರ ನಿನ್ಕಿಂತ ಚೆನ್ನಾಗಿರೋದೇ ವಾಚ್ ತಗೊಂತೀವಿ ಕಳ್ಳ. ಇನ್ಯಾವತ್ತಿದ್ರು ನೋಡು, ನಿನ್ಗೆ ಇವತ್ತೇ ಫಸ್ಟ್ ಅಂಡ್ ಲಾಸ್ಟು. ನಿನ್ಗೆ ಯಾವತ್ತಾದ್ರೂ ಜೊತೆಲಿ ಸೇರಿಸ್ಕೊಂಡ್ರೆ ಕೇಳ ಅವ್ನ್ ಬೇಕಾದ್ರೆ. ಏನೋ ಫ್ರೆಂಡ್ ಅಂತ ಬಂದ್ರೆ ಹಿಂಗ್ ಮಾಡ್ತೀಯ? ಬಿಡಪ್ಪ ಸ್ವಾಮಿ, ಆಯ್ತು, ತಪ್ಪಾಯ್ತು. ಇನ್ನೊಂದ್ ದಿವಸ ನಿನ್ಗೆ ಮಾತಾಡ್ಸಕ್ಕೆ ಬರಲ್ಲ ನಿಂತವ.
ಓ, ಯಾಕಲ್ಲ ಚಂದು ಹಿಂಗ ಹೇಳ್ತಿದ್ದೀರಾ? ಲೋ, ಹಿಂಗ್ ಮಾತಾಡ್ಬೇಡ್ರಿ ಕಣ್ರಲೋ. ಏನ್ ಗೊತ್ತೇನಾ, ನಮ್ಮ ಅಮ್ಮಯ್ಯ ಹೇಳಿದ್ ಕಣೋ, ಹೊಸ ವಾಚು ಹುಡುಗರಿಗೆಲ್ಲ ಕೊಟ್ಬಿಟ್ಟು ಹಾಳ್ ಮಾಡ್ಬಿಟ್ಟಿ ಅಂತ ಎದ್ರಸಿದ್ ಕಣ. ಅದಕ್ಕೆ ಇವಾಗ ಇನ್ನೂರು ಬೇರೆ ಅಕ್ಕ ಬಂದೆ ನೋಡು, ಅದಕ್ಕೆ ಹಂಗ ಹಂಗೆ ಕಣ, ಅಷ್ಟೇನೆ ಕಣಲೋ, ಇನ್ನೇನಿಲ್ಲ. ಲೋ ಸುನಿಲ, ಬಾರ ಹಾಕೊಂಡ್ ನೋಡು, ನೀನೇ ಹಾಕೊಂಡ್ ನೋಡು ಬಾ ಬೇಕಾದ್ರೆ, ಚೆನ್ನಾಗೈತಿ, ನೀನೇ ಹೇಳು. ಸಾರಿ ಕಣಲೋ, ಇನ್ನೊಂದ್ ದಿವಸ ಹಿಂಗ್ ಹೇಳಲ್ಲ ಕಣಲೋ, ಬಾರೋ ಪ್ಲೀಸು. ನನ್ಗೆ ನಿಮ್ ಫ್ರೆಂಡ್ಶಿಪ್ ಬೇಕು ಕಣಲೋ, ಬಾರಲೋ ಪ್ಲೀಸ್ ಕಣಲೋ ಸುನಿಲ.
ಸರಿ ಸರಿ ಆಯ್ತು ಬಿಡು, ಹಾಕೊಂಡ್ ನೋಡ್ತೀನಿ. ಲೋ ಪ್ರವೀಣ, ನೋಡಿ ಇವಾಗ ಹೇಳ್ತಿದೀನಿ, ಇನ್ನೊಂದ್ ದಿವಸ ಹಿಂಗೆಲ್ಲ ಹೇಳ್ಬಿಡ ಕಣಲೋ. ನಮ್ಗೊಂದು ಒಂಚೂರು ಫ್ರೆಂಡ್ಸ್ ಅನ್ನ ಇದ್ರ ಮೇಲೆ ಬರ್ತೀವಪ್ಪ, ಹಿಂಗ್ ಕೇಳ್ತೀವಿ, ಅದಕ್ಕೆ ಹಿಂಗ್ ಅಂದ್ಬಿಟ್ರೆ ಸರಿ ಆಗುತ್ತೇನ ನೀನು? ಸರಿ ಬಿಡು ಆಯ್ತು, ನಾವೆಲ್ಲ ಫ್ರೆಂಡ್ಸ್ ಅಂದ್ಮೇಲೆ ಒಟ್ಟಿಗೆ ಇರ್ಬೇಕು ಕಣಲೋ, ಹಿಂಗೆಲ್ಲ ಹೇಳ್ಬಾರ್ದು. ಸರಿನಾ?
ಸರಿ ಸರಿ ಆಯ್ತು ಬಿಡಲೋ ಸುನಿಲ, ಬಾ ಹಾಕೊಂಡ್ ನೋಡ್, ಬೇಜಾರ್ ಮಾಡ್ಕೋಬೇಡ.